ಇವತ್ತು ನಾನು ಹೇಳುವ ಪದ್ಯ ದುಡುಕಿನ ಫಲ. ಹಿಂದೊಂದೂರಲಿ ಇದ್ದಳು ನಾರಿ, ಮುಂಗುಸಿಯೊಂದ ಸಾಕಿದಳು. ಕೊಡವನು ಹಿಡಿದು ನೀರನ್ನು ತರಲು ನದಿಯ ತೀರಕ್ಕೆ ಸಾಗಿದಳು. ತೊಟ್ಟಿಲೊಳಗಿನ ಪುಟ್ಟ ಮಗುವದು ಕೇಕೆಯ ಹಾಕಿತು ಮುದದಿಂದ. ಮುಂಗುಸಿ ನೋಡಿತು ಹಗ್ಗದ ಗುಂಟ ಸೆರೆಯುತ್ತಲಿದ್ದ ಹಾವಂದ. ಹಾವನು ಕಂಡು ಮುಂಗುಸಿ ತಾನು ಸರಸರ ಏರಿತು ಹಗ್ಗವನು. ವೈರಿಯ ಹಿಡಿದು ಹಲ್ಲಲಿ ಕಡಿದು ಉಳಿಸಿತು ಮಗುವಿನ ಪ್ರಾಣವನು. ನೀರಿಗೆ ಹೋದ ನಾರಿಯು ತಾನು ಮರಳಿ ಬಂದಳು ನದಿಯಿಂದ. ರಕ್ತವು ಮೆತ್ತಿದ ಮುಂಗುಸಿ ಕಂಡು ಕಿರಿಚಿದಳಾದಳೆ ಭಯದಿಂದ. ಮಗುವನು ಕೊಂದಿದೆ ಮುಂಗುಸಿ ಎಂದು ಭಾವಿಸಿಕೊಂಡಳು ಮನದಲ್ಲಿ. ತುಂಬಿದ ಕೊಡವನು ಕೋಪದಿ ಎತ್ತಿ ಹೊಡೆದಳು ಮುಂಗುಸಿ ತಲೆಯಲ್ಲಿ. ಕಿಲ ಕಿಲ ನಗುವ ಮಗುವನು ತಾನು ಒಳಗಳೆ ಕಂಡಳು ತೊಟ್ಟಿಲಲ್ಲಿ. ಪಕ್ಕದಿ ಸತ್ತ ಹಾವನು ನೋಡಿ ಕುಸಿದಳು ನೆಲಕ್ಕೆ ದುಃಖದಲ್ಲಿ. ಮಗುವನು ಉಳಿಸಿದ ಮುಂಗುಸಿ ಕಂದೆ, ಅಯ್ಯೋ ಪಾಪವ ಮಾಡಿದೆನು. ನಿಜವನು ತಿಳಿಯದೆ ಕೋಪದಿ ನಾನು ಅವಸರ ಮಾಡಿ ದುಡುಕಿದೆನು. ತಾಳಿದ ಮಾನವ ಬಾಳುವನೆಂಬ ಗಾದೆಯ ಮಾತಲು ಬಲು ಚಂದ. ದುಡುಕೆ ಕೇಡಿನ ಮೂಲವು ಎಂಬ ನಿಜವನು ಅರಿಯೋ ನೀ ಕಂದ, ನಿಜವನು ಅರಿಯೋ ನೀ ಕಂದ. ಇದನ್ನ ಬರೆದವರು ಲಕ್ಷ್ಮಣ್ ಅಳವಂಡಿ.
ಧನ್ಯವಾದಗಳು.
ಧನ್ಯವಾದಗಳು.